ONE STEP TO SUCCESS ಚಾನಲ್ಗೆ ತಮ್ಮೆಲ್ಲರಿಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಸೆಷನ್ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಸೊ ಇವತ್ತಿನಿಂದ ನಾನು ಏನು ಇನ್ನೂ ಹದಿನೆಂಟು ದಿನಗಳು ಉಳಿದಿದೆ. ಇವತ್ತು ದಿನಾಂಕ ಇಪ್ಪತ್ತೊಂದಿದೆ ಅಲ್ವಾ? ಒಂದು ನಿಮಿಷ ತಗೋಣ ಪೆನ್ನ. ಇಪ್ಪತ್ತೊಂದು ದಿನ ಇದೆ ಇವತ್ತು. ಸೊ ಇಲ್ಲಿ ಒಂಬತ್ತು ದಿನ ನಮ್ಗೆ ಉಳಿದಿದೆ. ನವಂಬರ್ ಮಂತಲ್ಲಿ ಒಂಬತ್ತು ದಿನ ಪ್ಲಸ್ ಅದು ಐದು ದಿನ ಅಲ್ವಾ? ಸೊ ಟೋಟಲ್ ಫೋರ್ಟೀನ್ ಡೇಸ್ ನಮಗೆ ಏನಾಗಿದೆ, ಎಕ್ಸಾಮ್ಗೆ ಉಳಿದಿದೆ. ಈ ಫೋರ್ಟೀನ್ ಡೇಸಲ್ಲಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಎಕ್ಸಾಮಲ್ಲಿ ಬರ್ತಕ್ಕಂತಹ ಪ್ರಶ್ನೆಗಳನ್ನು ಕೇವಲ ಎರಡು ನಿಮಿಷದಲ್ಲಿ ನಿಮಗೆ ಅಂಡರ್ಸ್ಟ್ಯಾಂಡ್ ಮಾಡಿಸ್ತೀನಿ. ಮತ್ತು ಈ ಎರಡು ನಿಮಿಷದಲ್ಲಿ ಈ ಒಂದು ನನ್ನ ವಿಡಿಯೋದಿಂದ ನೀವು two hundred percent, not only one hundred percent, two hundred marks percent ಮಾರ್ಕ್ಸ್ನ ತೊಗೊಂಡೇ ತೊಗೋತೀರಾ, ಓಕೆನಾ? ಯಾಕಂದರೆ ಇದ್ರ ಮೇಲೆ ಪದೇ ಪದೇ ಎರಡು ಸಾವಿರದ ಹದಿನಾಲ್ಕರಿಂದ ಇಪ್ಪತ್ತೈದರವರೆಗೂ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಇದರ ಮೇಲೆ ಟೂ ಹಂಡ್ರೆಡ್ ಪರ್ಸೆಂಟ್ ಏನಂದರೆ ಒನ್ ಮಾರ್ಕ್ಸ್ ಗ್ಯಾರಂಟಿ. ಸೊ ಇವತ್ತಿನಿಂದ ನಾನು ನಿಮಗೆ ಆ ರೀತಿಯ ಒಂದು ವಿಡಿಯೋಗಳನ್ನು ಮಾಡ್ತಾ ಹೋಗ್ತೀನಿ. ಕೇವಲ ನಿಮ್ಮ ಓದಿನಿಂದ ಎರಡರಿಂದ ಮೂರು ನಿಮಿಷ ನನಗೆ ಟೈಮ್ ಕೊಟ್ಟರೆ ಈ ಒಂದು ಎರಡು ಮೂರು ನಿಮಿಷದಲ್ಲಿ ನಿಮಗೆ ಸಂಪೂರ್ಣವಾದಂತಹ ಒಂದು ಎಕ್ಸಾಮ್ ಸ್ಕೋರ್ ಆಗ್ತಕ್ಕಂತಹ ಒಂದು ಏನಂತಂದರೆ ಪಾಯಿಂಟ್ ವೈಸ್ನ ತೊಗೊಂಡು ಬರ್ತೀನಿ. ಸೊ ಇವತ್ತಿನ ಒಂದು ವಿಡಿಯೋ ಸೆಷನಲ್ಲಿ ಏನಿದೆ ಅಂತ ಅಂದರೆ, ಸೊ ಓದು ಅಲ್ವಾ? ಸೊ ಮೌನ ಓದಾಗಿರ್ಬೋದು, ಅರ್ಥಗ್ರಹಿಕೆ ಓದಾಗಿರ್ಬೋದು, ಮತ್ತು ಸ್ಥೂಲ ಓದು ಅಂತ ಬರುತ್ತೆ. ಸೊ ಈ ಎಲ್ಲದ್ರ ಬಗ್ಗೆನೂ ನಿಮಗೆ ಕಂಪ್ಲೀಟಾಗಿ ನಾನು ಇವತ್ತಿನ ಒಂದು ವಿಡಿಯೋ ಅಲ್ಲಿ ಹೇಳಿಕೊಡ್ತೀನಿ ಸ್ನೇಹಿತರೆ. ಸೊ ಬನ್ನಿ ನೋಡ್ತಾ ಹೋಗೋಣ. ಸೊ ಮೊದಲನೇದು ಮೌನ ವಾಚನ, ವೆರಿ ಇಂಪಾರ್ಟೆಂಟ್. ಮೌನ ವಾಚನದ ಮೇಲೆ ಈ ಹಿಂದೆ ಕೂಡ ಅನೇಕ ಬಾರಿ ಪ್ರಶ್ನೆ ಆಗಿದೆ. ಸೊ ಮೌನ ವಾಚನ ಅಂದರೆ ಏನು ಅಂತ ನೋಡಿ, ಧ್ವನಿ ಕೇಳದಂತೆ ನೋಡಿ, ಧ್ವನಿ ಕೇಳದಂತೆ ಮೌನ ವಾಚನ ಅಂದರೆ ಗೊತ್ತಾಗುತ್ತೆ, ಆದರೂ ಕೂಡ ನೆನಪಿಟ್ಕೊಳ್ಳಿ. ಧ್ವನಿ ಕೇಳದಂತೆ ಪಠ್ಯವನ್ನು ಮೌನವಾಗಿ ಓದಿ ಅರ್ಥ ಮಾಡಿಕೊಳ್ಳುವುದೇ ಮೌನ ವಾಚನ ಅಲ್ವಾ? ಒಂದು ಪಠ್ಯಪುಸ್ತಕವನ್ನು ನಾವು ಓದುವಾಗ ಸೊ ಅದನ್ನು ಅರ್ಥಗರ್ಭಿತವಾಗಿ ಓದೋದು, ಸುಮ್ಮನೆ ಓದೋದಲ್ಲ. ಓದಂದಿದ್ದಾರೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಓದೋದಲ್ಲ, ಅರ್ಥಗರ್ಭಿತವಾಗಿ ಓದುವುದನ್ನು ನಾವು ಮೌನ ವಾಚನ ಅಂತ ಕರಿತೀವಿ. ವೆರಿ ಇಂಪಾರ್ಟೆಂಟ್. ಇದರ ಮೇಲೆ ಕೂಡ ತುಂಬಾ ಪ್ರಶ್ನೆಗಳು ಆಗಿದೆ ಸ್ನೇಹಿತರೆ. ಸೊ ನೆಕ್ಸ್ಟ್ ನೋಡಿ, ಮೌನ ಓದು ಮಾನಸಿಕ ಕ್ರಿಯೆ ಆಗಿದ್ದು ಈ ಓದು ಮನಸ್ಸಿನ ಆಲೋಚನೆಗೆ ಮಾತ್ರ ಸಂಬಂಧಿಸಿದೆ. ನೋಡಿದ್ರ, ಮನಸ್ಸಿನ ಆಲೋಚನೆಗೆ ಮಾತ್ರ ಸಂಬಂಧಿಸಿದೆ ಅಂತ. ಸೊ ನಾವೇನಾದ್ರೂ ಒಂದು ಅದ್ರ ಕಾದಂಬರಿ ಪುಸ್ತಕನೋ ಅಥವಾ ಅಡ್ವೆಂಟೇಚರ್ ಬುಕ್ನೋ ಅಥವಾ ಮಾಯಾಲೋಕದ ಕತೆಗಳನ್ನು ಓದ್ತಾ ಇರ್ತೀವಿ. ಸೊ ಅವಾಗ ಓದುವಾಗ ನಾವು ಹೆಂಗೆ ಓದ್ತೀವಿ? ಪಾಠಶಾಲೆಗಳಲ್ಲಿ ಓದೋ ಹಾಗೆ ಎದ್ದು ನಿಂತು ಜೋರಾಗಿ ಓದಿ ಬೇರೆಯವರೆಲ್ಲ ಕೇಳಿಸ್ಕೊಳ್ಳೋ ಹಾಗೆ ಓದ್ತೀವಾ? ಇಲ್ಲ. ಸೊ ನಮ್ಮ ಮನಸ್ಸಿನ ಆಲೋಚನೆಗೆ ಮಾತ್ರ ಸಂಬಂಧ ಇದೆ ಅಂತಂದ್ರೆ ನಮ್ಮ ಮನಸ್ಸಿಗೆ ಇಷ್ಟ ಪಡೋಕ್ಕೋಸ್ಕರ ನಾವು ಅದನ್ನು ಓದ್ತೀವಿ ಮತ್ತು ತುಂಬ ಅರ್ಥ ಮಾಡ್ಕೊಂಡು ಓದ್ತೀವಿ. ಕತೆ ಓದಿ ತಿಳಿಲಿಲ್ಲ ಅಂದರೆ ಏನು ಮಾಡ್ತೀವಿ? ಮತ್ತೆ ವಾಪಸ್ ಬಂದು ಆ ಲೈನ್ನ ಓದ್ತೀವಿ. ಸೊ ಇದೇನಾಗಿದೆ ಅಂದರೆ ಮನಸ್ಸಿನ ಆಲೋಚನೆಗೆ ಮಾತ್ರ ಸಂಬಂಧಿಸಿದೆ ಅಂತಕ್ಕಂಥದ್ದು. ಸೊ ಮೌನ ವಾಚನ ಇಲ್ಲಿ ವೆರಿ ಇಂಪಾರ್ಟೆಂಟಾಗಿ ಇಷ್ಟೇ ಮಾ ಇಷ್ಟನ್ನು ಮಾತ್ರ ನೆನಪಿಟ್ಕೊಳ್ಳಿ. ಸೊ ಮೌನ ವಾಚನ ಅಂದರೆ, ಸೈಲೆಂಟ್ ರೀಡಿಂಗ್ ಅಂದರೆ ಧ್ವನಿಯನ್ನು ಕೇಳಿ ಕೇಳಿಸದಂತೆ ಏನು ಪಾಠವನ್ನು ಮೌನವಾಗಿ ಅರ್ಥ ಮಾಡಿಕೊಂಡು ಓದುವುದನ್ನು ನಾವು ಮೌನ ವಾಚನ ಅಂತ ಕರಿತೀವಿ. ಸೊ ಎರಡನೇ ಪ್ರಶ್ನೆ, ಅರ್ಥ ಗ್ರಹಿಕೆ ಓದು. ನೋಡಿ, ಮೌನ ಓದು ಕೂಡ ಅರ್ಥ ಗ್ರಹಿಸ್ಕೊಂಡೇ ಓದ್ತೀವಿ ನಾವು. ಬೇಕಾದರೆ ನೀವು ನೋಡ್ಬೇರೆ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಪ್ರಶ್ನೆ ಆಗಿದೆ ಸ್ನೇಹಿತರೆ, ಸರಿನಾ? ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಶ್ನೆ ಆಗಿದೆ. ಸೊ ಅರ್ಥ ಗ್ರಹಿಕೆಯ ಓದಂತೆ ಕೊಟ್ಟಿದ್ದಾರೆ. ಓದುವಾಗ ಒಂದು ಪಠ್ಯ ಪುಸ್ತಕವನ್ನು ಅರ್ಥ ಗ್ರಹಣವಾಗಿ ಓದುತ್ತಿದ್ದೀರಾ. ಸೊ ಇದು ಯಾವ ಓದು ಅಂತ ಕೊಟ್ಟಿದ್ದಾರೆ. ಆಪ್ಷನಲ್ಲಿ ಅರ್ಥಗ್ರಹಿಕೆ ಇಟ್ಟಿದ್ದಾರೆ. ಬಟ್ ನಾವು ನಾವೇನು ಮಾಡ್ತೀವಿ, ಪಟ್ ಅಂತ ಅರ್ಥಗ್ರಹಿಕೆ ಓದಿಗೆ ಟಿಕ್ ಹಾಕ್ತೀವಿ. ಬಟ್ ಅದಕ್ಕೆ ಸರಿಯಾದ ಉತ್ತರ ಏನಾಗಿದೆ ಅಂದರೆ ಮೌನ ಓದು ಆಗಿದೆ. ಸೊ ಇವು ಎರಡರ ಮಧ್ಯೆ ನಿಮಗೆ ಲಿಟಲ್ ಆಫ್ ಕನ್ಫ್ಯೂಸ್ ಆಗ್ಬೋದು. ಸೊ ಹಾಗಾಗಿ ಸ ಏನು ಇವತ್ತು ಆ ಒಂದು ನಿಮ್ದು ಏನು ಡೌಟ್ ಇದೆ ಕ್ಲಿಯರ್ ಮಾಡ್ಕೊಂಡ್ಬಿಡಿ. ಅರ್ಥ ಗ್ರಹಿಕೆ ಓದು ಅನ್ನೋದು ಏನಿದೆ ಅಂತ ನೋಡ್ತಾ ಹೋಗೋಣ. ಓದಿದ ವಿಷಯವನ್ನು ಯಥಾವತ್ತಾಗಿ ಅರ್ಥ ಮಾಡಿಕೊಳ್ಳುವುದು ಅಥವಾ ಓದುವ ವಿಷಯದ ಸಮಗ್ರ ಅರ್ಥ ಮಾಡಿಕೊಳ್ಳುವುದು ಅಂತ ಇದೆ, ಓಕೆನಾ? ಸೊ ನೋಡಿ, ಅರ್ಥಗ್ರಹಿಕೆ ಓದು ಅಂತ ಅಂದರೆ ಓದುವ ವಿಷಯವನ್ನು ಯಥಾವತ್ತಾಗಿ ಅರ್ಥ ಮಾಡಿಕೊಳ್ಳುವುದು, ಯಥಾವತ್ತಾಗಿ ಅದು ಹೆಂಗಿದೆಯೋ ಹಾಗೆ ಅದನ್ನು ಅರ್ಥ ಮಾಡಿಕೊಳ್ಳುವುದು, ಅಥವಾ ಓದುವ ವಿಷಯದ ಸಮಗ್ರ ಅರ್ಥ ಮಾಡಿ ತಿಳಿದುಕೊಳ್ಳುವುದು. ಸೊ ಇದನ್ನು ಉದಾಹರಣೆ ಹೇಳೋದಾದರೆ ಲೇಖಕರ ಭಾವನೆಗಳನ್ನ ಓದ್ತಾ ಇರ್ತೀವಿ, ಆಶಯ ಉದ್ದೇಶಗಳನ್ನು ನೋಡ್ತಾ ಇರ್ತೀವಿ, ಆಲೋಚನೆಗಳು ಮುಂತಾದವುಗಳನ್ನು ಸಮಗ್ರವಾಗಿ ತಿಳಿಯುವುದು. ಸೊ ಮೌನ ಓದು ಮತ್ತು ಗ್ರಹಕ್ಕೆ ಏನು ಓದಿದೆಯಲ್ಲ, ಸೊ ಈ ಎರಡು ಸಿಮಿಲಾರಿಟಿಯಲ್ಲೇ ಇದೆ. ಸ್ವಲ್ಪ ನೀವು ಟಿಕ್ ಮಾಡುವಾಗ ಸ್ವಲ್ಪ ಯೋಚನೆ ಮಾಡಿಬಿಟ್ಟು ಹಾಕಬೇಕು, ಸರಿನಾ? ನಾವು ಮೌನ ಓದಿನಲ್ಲಿ ಮೇನ್ ಇಂಪಾರ್ಟೆಂಟ್ ಕೀ ಪಾಯಿಂಟ್ ಏನಂದರೆ, ಮೌನ ಓದನ್ನು ನಾವು ಹೆಂಗೆ ಓದ್ತೀವಿ ಅಂತಂದರೆ ಸೈಲೆಂಟಾಗಿ ಅರ್ಥ ಮಾಡ್ಕೊತ ಓದ್ತಾ ಹೋಗ್ತೀವಿ. ಸೊ ನೆಕ್ಸ್ಟ್ ಶೀಘ್ರ ವಾಚನ. ನೋಡಿ, ಪಠ್ಯ ವಿಷಯವನ್ನು ವೇಗವಾಗಿ ಓದಿ ಅದೇ ವೇಗದಲ್ಲಿ ಅರ್ಥ ಮಾಡಿಕೊಳ್ಳುವುದೇ ಶೀಘ್ರ ವಾಚನ. ನೋಡಿ, ಇಲ್ಲಿ ಬರೀ ಕೇವಲ ಶೀಘ್ರವಾಗಿ ಏನು ಓದೋದಷ್ಟೇ ಅಲ್ಲ, ಅದೇ ವೇಗವಾಗಿ ಅರ್ಥ ಮಾಡಿಕೊಳ್ಳುವುದೇ ಏನಾಗುತ್ತೆ ಇಲ್ಲಿ ಶೀಘ್ರ ವಾಚನ ಆಗುತ್ತೆ ಸ್ನೇಹಿತರೆ. ಶೀಘ್ರ ವಾಚನ ಅಂದರೆ ವೇಗವಾಗಿ ಓದೋದ್ರ ಜೊತೆಗೆ ವೇಗವಾಗಿ ಅರ್ಥ ಮಾಡಿಕೊಳ್ಳೋದು ಕೂಡ ಆಗಿರುತ್ತೆ. ಸೊ ನಿಮಗೆ ಯಾಕಂದರೆ ಅಲ್ಲಿ ಪಾಯಿಂಟ್ನ ಕೊಡ್ತಾರೆ. ಸೊ ಶೀಘ್ರ ವಾಚನ ಎಂದರೆ ಶೀಘ್ರವಾಗಿ ಓದುವುದು, ಶೀಘ್ರವಾಗಿ ತಿಳಿದುಕೊಳ್ಳುವುದು. ಎ ಮತ್ತು ಬಿ ನೋಡಿ, ಶೀಘ್ರವಾಗಿ ಓದುವುದು ಅಂತ ಕೊಡ್ತಾರೆ, ಬಿ ಯಲ್ಲಿ ಶೀಘ್ರವಾಗಿ ತಿಳಿದುವುದು ಕೊಡೋದು ಕೊಡ್ತಾರೆ. ಸಿ ಆಪ್ಷನ್ನು ಎ ಮತ್ತು ಬಿ ಎರಡೂ ಸರಿ ಅಂತ ಕೊಡ್ತಾರೆ. ಡಿ ಆಪ್ಷನ್ನು ಮೇಲೆ ಯಾವುದು ಅಲ್ಲ ಅಂತ ಕೊಡ್ತಾರೆ. ಸೊ ಶೀಘ್ರವಾಗಿ ಓದುವುದು ಕೂಡ ಹೌದು, ಶೀಘ್ರವಾಗಿ ತಿಳಿದುಕೊಳ್ಳುವುದು ಕೂಡ ಹೌದು. ಹಾಗೆ ಸಿ ಆಗಿ ಆನ್ಸರ್ ಆಗುತ್ತೆ, ಎ ಮತ್ತು ಬಿ ಅಂತ ಆನ್ಸರ್ ಆಗುತ್ತೆ. ಓಕೆ, ಸೊ ನೆಕ್ಸ್ಟ್ ಆಳವಾದ ಓದು, ಇಂಟೆನ್ಸಿವ್ ರೀಡಿಂಗ್ ಅಂತ ಕರಿತೀವಿ. ಏನು ಆಳವಾದ ಓದು ಅಂದರೆ ಓದುವ ವಿಷಯದಲ್ಲಿ ಕೇವಲ ಅರ್ಥಗ್ರಹಿಕೆ ಮಾಡದೆ ಅದರಲ್ಲಿರುವ ಪ್ರತಿಯೊಂದು ಪದದ ಅರ್ಥ, ಭಾವನೆ, ಆಶಯ, ಉದ್ದೇಶ, ವ್ಯಾಕರಣ ಅಂಶಗಳು, ವಿವರಗಳು ಎಲ್ಲವನ್ನ ಗಮನಿಸೋದು. ನೋಡಿ, ಆಳವಾದ ಓದು.
ಏನು ಮಾಡ್ತೀವಿ ನಾವು ಇವಾಗ ಎಕ್ಸಾಮ್ ಇದೆ ಅಂದರೆ ಏನು ಮಾಡ್ತೀವಿ? ಅದರಲ್ಲಿರ್ತಕ್ಕಂಥ ಆಪೋಸಿಟ್ ವರ್ಡ್ಸ್ಗಳನ್ನು ನೋಡ್ಕೋತೀವಿ. ಅಲ್ಲಿ ಕವಿ ಇದೆ ಅಂದ್ರೆ ಆತನ ಆಶಯ ಏನಿದೆ ಅಂತ ತಿಳ್ಕೊತೀವಿ ಅಲ್ವಾ? ಸೊ ಹೀಗೆ ಒಂದು ಓದಿನಲ್ಲಿ ಕೇವಲ ಅರ್ಥಗ್ರಹಿಕೆ ಅಲ್ಲ, ಕೇವಲ ಅರ್ಥಗ್ರಹಿಕೆ ಕೊಟ್ಟಿದ್ರೆ ಏನಾಗ್ತಿತ್ತು? ಮೌನವಾಚನ ಆಗ್ತಿತ್ತು. ಈ ಒಂದು ಆಳವಾದ ನೋಡಿ, ಆಳವಾದ ಓದಿನಲ್ಲಿ ಅರ್ಥಗ್ರಹಿಕೆಯ ಜೊತೆಗೆ ಪ್ರತಿಯೊಂದು ಪದದ ಅರ್ಥ, ಆಶಯ, ಉದ್ದೇಶ, ವ್ಯಾಕರಣ ಅಂಶಗಳು ಇವುಗಳನ್ನೆಲ್ಲವನ್ನ ಗಮನಿಸಿ ಆಳವಾದ ಓದು ಆಗತ್ತೆ. ಸೊ ಮೌನ ಓದಲ್ಲಿ ಕೇವಲ ನಾವು ಅರ್ಥ ಮಾಡ್ಕೋತೀವಿ, ಆದರೆ ಇದರಲ್ಲಿ ಅರ್ಥ ಮಾಡಿಕೊಳ್ಳೋದ್ರ ಜೊತೆ ಜೊತೆಗೆ ಭಾವನೆಯನ್ನು, ಆಶಯವನ್ನು, ಉದ್ದೇಶವನ್ನು, ವ್ಯಾಕರಣ ಅಂಶಗಳನ್ನು ಅರ್ಥ ಮಾಡ್ಕೋತೀವಿ. ಸೊ ಇದನ್ನು ಆಳವಾದ ಓದು ಅಂತ ಕರೀತಾರೆ. ವೆರಿ ಇಂಪಾರ್ಟೆಂಟ್ ಆಗಿದೆ ಸ್ನೇಹಿತರೆ. ಸೊ ವಿಶಾಲವಾದ ಓದು ಅಂತ ಇದೆ ನೋಡಿ. So next extensive method reading ಅಂತ ಬರುತ್ತೆ. ಏನು ಹೇಳ್ತಾರೆ ಇಲ್ಲಿ? ಇದನ್ನು ವ್ಯಾಪಕ ಓದು ಅಥವಾ ಪೂರಕ ಓದು ಮತ್ತು ವಿಸ್ತರಣೆಯ ಓದು ಎಂದು ಕೂಡ ಕರೀತಾರೆ. ನೋಡಿ, ವ್ಯಾಪಕ ಓದು ಅಂತ ಕರೀತಾರೆ, ಪೂರಕ ಓದು ಅಂತ ಕರೀತಾರೆ, ವಿಸ್ತರಣಾ ಓದು ಅಂತ ಕರೀತಾರೆ. ಇವೆಲ್ಲವೂ ಕೂಡ ಯಾವುದಕ್ಕೆ ಸಂಬಂಧಪಟ್ಟಿದೆ? ವಿಶಾಲವಾದ ಓದುವಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಒಂದು ವಿಷಯದಲ್ಲಿ ಪ್ರತಿಯೊಂದು ಪದದ ಅರ್ಥ, ವಿವರಣೆ, ಅಭಿವ್ಯಕ್ತಿಗೆ ಅಷ್ಟೊಂದು ಗಮನ ನೀಡದೆ, ನೋಡಿ ಗಮನ ನೀಡಿದ್ರಂದ್ರೆ ಯಾವ್ದಾಗ್ತಿತ್ತು? ಆಳವಾದ ಓದು ಆಗ್ತಿತ್ತು ಸ್ನೇಹಿತರೆ. ಸೊ ನೆನಪಿರ್ಲಿ, ವಿಶಾಲವಾದ ಓದಿನಲ್ಲಿ ಏನಿದೆ ನೋಡಿ ಇಲ್ಲಿ, ಒಂದು ವಿಷಯದಲ್ಲಿ ಪ್ರತಿಯೊಂದು ಪದದ ಅರ್ಥ, ವಿವರಣೆ, ಅಭಿವ್ಯಕ್ತಿ ಅಷ್ಟೊಂದು ಗಮನ ನೀಡದೆ ವಿಷಯದ ತಾತ್ಪರ್ಯ, ಮುಖಭಾವನೆ, ಮುಖ್ಯಾಂಶಗಳನ್ನು ಗ್ರಹಿಸುವ ಉದ್ದೇಶದ ಓದೇ ವಿಶಾಲ ಓದು. ಅಂದರೆ ಓವರಾಲ್ ಆಗಿ ನಾವು ಏನು ತಿಳ್ಕೊತೀವಿ ಅಂತಕ್ಕಂಥದ್ದು ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅಲ್ಲಿರ್ತಕ್ಕಂಥ ಪ್ರತಿಯೊಂದು ಪದ ಆಗಲಿ, ಅದು ಅಭಿವ್ಯಕ್ತಿ ಆಗಲಿ, ಅದರ ಒಂದು ವಿವರ ಆಗಲಿ ಓದ್ತಾ ಹೋಗದೆ ಒಂದು ವಿಶಾಲವಾಗಿ ಓದ್ಕೊಂಡು ಹೋಗ್ತಕ್ಕಂಥದ್ದು, ಸರಿನಾ? ವಿಶಾಲವಾದ ಓದು, ಸರಿನಾ? ಅಂದರೆ ನಾವೀಗ ಎದ್ದು ಎದ್ದು ಬೇರೆಯವರಿಗೆಲ್ಲ ಓದಿಸ್ತಾ ಇರ್ತೀವಲ್ವ, ಸೊ ಅವಾಗ ಓದಿಸುವಾಗ ಏನಾಗುತ್ತೆ, ನಾವು ಕಾಮನ್ ಆಗಿ ಓದ್ತಾ ಹೋಗ್ತೀವಿ. ಸೊ ಅದು ಈ ಓದಿಗೆ ಉದಾಹರಣೆ ಅಂತ ಹೇಳ್ಬೋದು. ಇನ್ನು ಸ್ಥೂಲ ವಾಚನ, ಸ್ಕಿಮ್ಮಿಂಗ್ ಅಂತ ಕರಿತೀವಿ. ವೆರಿ ವೆರಿ ಇಂಪಾರ್ಟೆಂಟ್. ಸ್ಕಿಮ್ಮಿಂಗ್ ಮತ್ತು ಸ್ಕ್ಯಾನಿಂಗ್ ಅಂತೂ ಟೂ ಹಂಡ್ರೆಡ್ ಪರ್ಸೆಂಟ್ ಕ್ವಶನಲ್ಲಿ, ಸೊ ಎಕ್ಸಾಮಲ್ಲಿ ಕ್ವಶನ್ ಆಗುತ್ತೆ. ಸ್ಕಿಮ್ಮಿಂಗ್, ಸ್ಕ್ಯಾನಿಂಗ್ ಅನ್ನೋದು ಅದನ್ನು ಸ್ಥೂಲ ವಾಚನ ಅಂತ ಕರಿತೀವಿ. ಇದು ಅಂತೂ two hundred percent very very important ಆಗಿದೆ ಸ್ನೇಹಿತರೆ. ಒಂದು ವಿಷಯವನ್ನು ಸೂಕ್ಷ್ಮವಾಗಿ, ವಿಸ್ತಾರವಾಗಿ ಪ್ರತಿಯೊಂದು ಸಾಲು, ವಾಕ್ಯ, ಪದಗಳನ್ನು ಗಮನಿಸಿ ಓದದೆ, ನೆನಪಿರಲಿ, ಓದದೆ ಲೇಖದ ಲೇಖನದಲ್ಲಿನ ಮುಖ್ಯಾಂಶಗಳನ್ನು, ಸಾಮಾನ್ಯ ಭಾವನೆಯನ್ನು ಮತ್ತು ಮುಖ್ಯ ಸಂದೇಶಗಳನ್ನು ಅರ್ಥ ಮಾಡಿಕೊಳ್ಳುವ ಉದ್ದೇಶದಿಂದ ಮಾತ್ರ ಮೌನ ಮೌನವಾಗಿ ಅಥವಾ ಶೀಘ್ರವಾಗಿ ಓದುವುದೇ ಸ್ಥೂಲ ವಾಚನ. ಓವರಾಲ್ ಆಗಿ ನಿಮ್ಗೆ ಹೇಳಬೇಕು ಅಂದರೆ ಒಂದು ಒಂದು ಬುಕ್ಕನ್ನು ನಾವು ಬೇಗ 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 ಓದಿ ಮುಗಿಸ್ಬಿಟ್ಟು ಓವರಾಲ್ ಇದರಲ್ಲಿ ಏನಿದೆ ಕತೆ ಅಂತ ತಿಳ್ಕೊತೀವಿ, ಸರಿನಾ? ಒಂದು ಕಥೆಯನ್ನು ಓದಬೇಕಾದ್ರೆ ಏನು ಮಾಡ್ತೀವಿ? ಒಂದು ಪುಸ್ತಕ ಆಗಲಿ, ಒಂದು ವಿಷಯವನ್ನಾಗಲಿ ಓವರಾಲ್ ಏನಿದೆ ಇದರಲ್ಲಿ, ಏನು ಸ್ಟೋರಿ ಇದೆ ಅಂತ ತಿಳ್ಕೊಳ್ಳೋದಷ್ಟೇ ಮಾತ್ರ ಸ್ಥೂಲ ವಾಚನ, ಸ್ಕಿಮ್ಮಿಂಗ್ ಅಂತ ಕರಿತೀವಿ. ಬೇಗ ಬೇಗ ಓದ್ತಾ ಹೋಗ್ಬಿಡ್ತೀವಿ. ಅಲ್ಲಿರ್ತಕ್ಕಂಥ ಯಾವುದನ್ನು ತಲೆ ಕೆಡಿಸ್ಕೊಳ್ಳದೆ ಓವರಾಲ್ ಆಗಿ ಇದು ಎದ್ರ ಬಗ್ಗೆ ಕೊಟ್ಟಿದ್ದಾರೆ ಅಂತ ತಿಳ್ಕೊಳ್ಳೋದನ್ನು ನಾವು ಸ್ಕಿಮ್ಮಿಂಗ್ ಅಂತ ಕರಿತೀವಿ. ಸೊ ನೆಕ್ಸ್ಟ್ ಸ್ಕ್ಯಾನಿಂಗ್. ಓ, ಬಂದಿಲ್ಲ ಅನ್ಸುತ್ತೆ. ಸ್ನೇಹಿತರೆ, ನಿಮಗೆ ಸ್ಕ್ಯಾನಿಂಗ್ ಹೇಳ್ಕೊಡ್ತೀನಿ ನೋಡಿ. ಸ್ಕ್ಯಾನಿಂಗ್ ಅಂತ ಅಂದರೆ ವಿಶೇ ವಿಶೇಷವಾಗಿ ನಮಗೆ ಬೇಕಾದಂಥ ಒಂದು ಮಾಹಿತಿಯನ್ನು ನಮ್ಗೆ ಹುಡುಕ್ಬೇಕಾಗಿರುತ್ತೆ, ಸರಿನಾ? ಸ್ಕಿಮ್ಮಿಂಗ್ ಅಂದರೆ ಓಕೆ, ಒಂದು ಈ ಒಂದು ಪಾಠ ಅಂಶ ಇದೆ ಅಂತ ಅಂದ್ಕೊಳ್ಳಿ. ಈ ಪಾಠದ ಅಂಶದಲ್ಲಿ ನಮ್ಗೆ ಯಾವುದೋ ಒಂದು ಪ್ರಶ್ನೆಗೆ ಉದ್ದೇಶಪೂರ್ವಕ ಆ ಅದು ಉತ್ತರ ಮಾತ್ರ ಬೇಕಾಗಿದೆ ನಮಗೆ, ಆ ಉತ್ತರ ಮಾತ್ರ ಬೇಕಾಗಿದೆ. ಅದನ್ನು ಓದಿದ್ರೆ ನಾವು ಸ್ಕ್ಯಾನಿಂಗ್ ಅಂತೀವಿ. ಫಾರ್ ಎಕ್ಸಾಂಪಲ್, ಇವಾಗ ನೀವು ಏನಾದರೂ ನುಂಗಿದ್ದೀರಾ ಅಂತ ಅಂದ್ಕೊಳ್ಳಿ ಹೊಟ್ಟೆಯಲ್ಲಿ, ಅಥವಾ ಏನಾದರೂ ತೊಗೊಂಡ್ಬಿಟ್ಟಿದ್ದೀರ, ಪೆನ್ ಕ್ಯಾಪನ್ನು ಅಥವಾ ಪೆನ್ಸಿಲನ್ನು ತಿಂತಾ ಹೋಗುವಾಗ ಮಗು ಹೊಟ್ಟೆಲಿ ಹಾಕ್ಕೊಂಡಿದೆ ಅಂತ ತಿಳ್ಕೊಳ್ಳಿ. ಅವಾಗ ನೀವು ಏನು ಮಾಡ್ತೀರಾ? ಸ್ಕ್ಯಾನಿಂಗ್ ಮಾಡ್ತೀರಾ. ಹೊಟ್ಟೆಯಲ್ಲಿ ಎಲ್ಲಿದೆ ಅದ ಅಂತ ಸ್ಕ್ಯಾನಿಂಗ್ ಮಾಡ್ತೀರಾ ಅಲ್ವಾ? ಸೊ ಆ ಸ್ಕ್ಯಾನಿಂಗ್ ಅಂತಂದರೆ ಏನು? ನಮಗೆ ಯಾವುದು ಬೇಕೋ ಅದನ್ನು ಮಾತ್ರ ಇಡೀ ಒಂದು ಗದ್ಯ ಭಾಗದಲ್ಲಿ ಅಥವಾ ಇಡೀ ಒಂದು ಪದ್ಯ ಭಾಗದಲ್ಲಿ ಅಥವಾ ಇಡೀ ಒಂದು ಯಾವುದೋ ಒಂದು ಅಂಶವನ್ನು ನಮಗೆ ಕೊಟ್ಟಾಗ ಬೇಕಾಗಿದ್ದನ್ನು ಮಾತ್ರ ಓದ್ತೀವಲ್ವ, ಅದನ್ನು ಸ್ಕಿಮ್ಮಿಂಗ್ ಅಂತೀವಿ, ಸಾರಿ ಸ್ಕ್ಯಾನಿಂಗ್ ಅಂತೀವಿ. ಸ್ಕಿಮ್ಮಿಂಗ್ ಅಂದರೆ ಇಡೀ ಓವರಾಲಾಗೆಲ್ಲ ಓದ್ಬಿಟ್ಟು ಅರ್ಥ ಮಾಡ್ಕೊಳ್ಳೋದು. ಸ್ಕ್ಯಾನಿಂಗ್ ಅಂದರೆ ನಮಗೆ ಬೇಕಾದದನ್ನು ಮಾತ್ರ ತೆಗೆದುಕೊಳ್ತಕ್ಕಂಥದ್ದು. ಸೊ ಇಷ್ಟು ವೆರಿ ಇಂಪಾರ್ಟೆಂಟ್ ಆಗಿದೆ ಸ್ನೇಹಿತರೆ. ಈಗೇನು ನಾನು ಹೇಳ್ಕೊಟ್ಟಿದ್ದೀನಿ ಇದೆಲ್ಲ ತುಂಬಾ ವೆರಿ ಇಂಪಾರ್ಟೆಂಟ್ ಆಗಿದೆ. ಸೊ ಹಾಗಾಗಿ ಈ ಒಂದು ವಿಚಾರಗಳನ್ನು ಏನು ಅಂತಂದರೆ ನೀವು ನಿಮ್ಮ ಒಂದು ನೋಟ್ಸಲ್ಲಿ ಹಂಡ್ರೆಡ್ ಪರ್ಸೆಂಟ್ ಪ್ರಶ್ನೆಗಳು ಬರ್ತವೆ ಅಂತಕ್ಕಂಥದ್ದನ್ನು ಒಂದು ಸಣ್ಣದಾಗಿ ಒಂದು ಹತ್ತು ಪಾಯಿಂಟ್ಸ್ ಇದೆ. ಆ ಹತ್ತು ಪಾಯಿಂಟ್ಗಳು ಟೂ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ನಿಮಗೆ ನೆಕ್ಸ್ಟ್ ವೀಡಿಯೋಲ್ಲಿ ಹೇಳ್ಕೊಡ್ತೀನಿ. ಸೊ ಯಾರೆಲ್ಲಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದಾರೆ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡ್ಬಿಡಿ. ಮತ್ತು ಬೆಲ್ ಬಟನ್ ಪಕ್ಕ ಏನು ಮಾಡಬೇಕು? ಬೆಲ್ ಬಟನ್ ಮೇಲೆ ಪ್ರೆಸ್ ಮಾಡಬೇಕು. ಇದರಿಂದ ನಾನು ಮಾಡಿದ ಮೊದಲ ವಿಡಿಯೋ ನಿಮಗೆ ಸಿಗುತ್ತೆ. ಅದ್ರ ಜೊತೆಗೆ ಸ್ನೇಹಿತರೆ, ಕೆಲವೊಂದು ವಿಚಾರಗಳಿದೆ, ಅದು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಐದು ವಿಷಯಗಳಲ್ಲಿ ಆ ಪ್ರಶ್ನೆ ಬರುತ್ತೆ. ಫಾರ್ ಎಕ್ಸಾಂಪಲ್, ಅನುಗಮನ ನಿಗಮನ, ನೀವು ಒಂದು ಟಾಪಿಕ್ನ ಓದ್ಕೊಂಡ್ರೆ ಅದು ಐದು ಸಬ್ಜೆಕ್ಟ್ಗಳಲ್ಲಿ ಕೇಳ್ತಾರೆ. ಅದು ಇಂಗ್ಲೀಷ್ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಮ್ಯಾಥ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಸೈಕಾಲಜಿ ಆಗಿರ್ಬೋದು, ಐದು ಪ್ರಶ್ನೆಗಳಲ್ಲಿ ಕೇಳ್ತಾರೆ. ಅದೊಂದು ಟಾಪಿಕ್ ಕವರ್ ಮಾಡಿದ್ರೆ ಐದು ಮಾರ್ಕ್ಸ್ ಬರುತ್ತೆ ನಿಮಗೆ. ಆ ಥರದ್ದು ಒಂದು ಹತ್ತು ಪ್ರಶ್ನೆಗಳಿದೆ. ಸೊ ಆ ಹತ್ತು ಪ್ರಶ್ನೆಗಳ ವಿಡಿಯೋನ ಆದಷ್ಟು ಬೇಗ ತೊಗೊಂಡು ಬರ್ತೀನಿ ಅಂತ ಹೇಳ್ತಾ, ಸೊ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಏನನ್ಸುತ್ತೆ ಅಂತ. Thank you, thank you so much watching this video. ಮತ್ತು ಶೇರ್ ಕೂಡ ಮಾಡಿ ಸ್ನೇಹಿತರೆ. Okay, thank you, thank you for watching this video.